ಹುದ್ದೆ ಕಾಯಮಾತಿಗೊಳಿಸಿ ಅಥವಾ ಕನಿಷ್ಠ ವೇತನವನ್ನ ಜಾರಿ ಮಾಡಿ ಅಂತೇಳಿ ಒತ್ತಾಯಿಸಿ ಅಂಗವಿಕಲರು ಇವತ್ತು ಸರ್ಕಾರದ ವಿವಿಧ ಹಂತಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಅಂಗವಿಕಲರು ಶ್ರೀರಂಗಪಟ್ಟಣದಿಂದ ಪಾದಯಾತ್ರೆ ಮಾಡ್ಕೊಂಡು ಬಂದು ಮೈಸೂರಿನಲ್ಲಿ DC ಆಫೀಸ್ನ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಈಗ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಅವರ ಬೇಡಿಕೆಗಳೇನು ಅನ್ನೋದನ್ನ ನಾನು ಕೇಳ್ತಾ ಹೋಗೋಣ. ಮೇಡಮ್, ಎಲ್ಲಿಂದ ಪ್ರತಿಭಟನೆ ಆರಂಭಿಸಿದ್ರಿ, ಏನು ನಿಮ್ಮ ಬೇಡಿಕೆ?
ಸರ್, ನಾವು ಪ್ರತಿಭಟನೆ ಆರಂಭಿಸಿದ್ದು ಶ್ರೀರಂಗಪಟ್ಟಣದಿಂದ 21ನೇ ತಾರೀಕು ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಪ್ರತಿಭಟನೆ ಪ್ರಾರಂಭ ಮಾಡಿದ್ವಿ ಸರ್. ಅವತ್ತಿಂದ 21, 22, 23 ಮಧ್ಯಾಹ್ನ ತನಕನೂ ನಮಗೆ 21ನೇ ತಾರೀಕು ಮಾಡಿದ್ವಿ. ಕಳಸ್ತವಾಡಿ ತನಕ ನಮ್ಮ ಕೈಲಾಗಲಿಲ್ಲ ಸರ್. ಕಳಸ್ತವಾಡಿಲಿ ಅಲ್ಲಿ ಆಲ್ಟಾದ್ವಿ. ಅದಾದ ನಂತರ ಕಳಸ್ತವಾಡಿಯಿಂದ ಮೈಸೂರು ತನಕ ಪಾದಯಾತ್ರೆ ಮಾಡಿದ್ವಿ.
ಅಲ್ಲ, ಈಗ ಎಲ್ಲ ನಾರ್ಮಲ್ ಆಗಿದ್ದು ಸಾಮಾನ್ಯವಾಗಿರೋರೇ ಪಾದಯಾತ್ರೆ ಮಾಡೋಕ್ಕೆ ಕಷ್ಟ ಈ ಬಿಸಿಲಲ್ಲಿ. ನೀವು ಅಂಗವಿಕಲರು ಹೆಂಗ್ ಮಾಡ್ಕೊಂಡ್ ಬಂದ್ರಿ ಅಲ್ಲಿಂದ ಅಂತ?
ಸರ್, ಕೆಲವರೆಲ್ಲ ನಡೆಯೋಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಡೆದಿದ್ದೀವಿ ಸರ್. ಎಷ್ಟೋ ಸಾರಿ ಒಂದು ನಮ್ಮದು ತ್ರಿಚಕ್ರ ವಾಹನ ಇದೆಯಲ್ಲ, ಅದರಲ್ಲೂ ನಾವು ಸ್ವಲ್ಪ ಜನ ಸ್ಕೂಟ್ರಲ್ಲೂ ಬಂದರು. ಸಾಧ್ಯವಾದಷ್ಟು ಎಲ್ಲರೂ ಇದನ್ನು ಹಿಡ್ಕೊಂಡು ತುಂಬಾ ನಡೆದಿದ್ದಾರೆ ಸರ್. ಎಲ್ಲರೂ ಪ್ರತಿಯೊಬ್ಬರು ಸ್ಟಿಕ್ ಹಿಡ್ಕೊಂಡೆ ಎಲ್ಲರೂ ನಡೆದಿರೋದು ಸರ್. ಯಾಕೆಂತಂದರೆ ನಮಗೆ ಅಂಥ ನೋವಿದೆ ಸರ್. 9,000 ಗೌರವಧನ, ನಮ್ಮಲ್ಲಿ ಬಾಡಿಗೆ ಕಟ್ಟಬೇಕು, ಮತ್ತು ಮಕ್ಕಳ ಫೀಸ್ ಕಟ್ಟಬೇಕು ಸರ್. ಮತ್ತು ಇವತ್ತಿನ ಜನಸಂಖ್ಯೆ, ಇವತ್ತಿನ ಎಲ್ಲ ರೇಟ್ಗಳಲ್ಲೂ ಎಲ್ಲ ರೇಟ್ಗಳು ಹೆಂಗಿದೆ ಅಂತ ಗೊತ್ತಿದೆಯಲ್ಲ ಸರ್. 9,000ದಲ್ಲಿ ಏನಾದ್ರು ನಾವು ಜೀವನ ಮಾಡೋಕ್ಕಾಗತ್ತಾ? ಅದರಲ್ಲೂ ವಿಶೇಷ ಚೇತನ ಮಹಿಳೆ ಹೆಣ್ಣು ಮಕ್ಕಳನ್ನು ಕೆಲ್ಸಕ್ಕೆ ಹೋಗ್ತಾಳೆ, ಅಷ್ಟೋ ಇಷ್ಟೋ ಸಂಬಳ ತತ್ತಾಳೆ ಅಂತಲೇ ಮದುವೆ ಆಗಿದ್ದಾರೆ. ಹೆಣ್ಣು ಮಕ್ಕಳನ್ನ ಮದುವೆ ಆಗೋರೇ ಕಡಿಮೆ. ವಿಶೇಷ ಚೇತನ ಹೆಣ್ಣು ಮಕ್ಕಳನ್ನ ಮದುವೆ ಆಗೋದೇ ಕಡಿಮೆ. ಏನೋ ಅವಳಿಂದ ಒಂದಷ್ಟು ಸಂಪಾದನೆ ಬರುತ್ತೆ ಅಂತ ಮದುವೆ ಆಗುತ್ತೆ ಅಂತ ಅಂದ್ಬಿಟ್ಟು ಮದುವೆ ಹಾಕೊಂಡಿರೋರು ಇದ್ದಾರೆ ಸರ್ ಇಲ್ಲಿ. ಅವ್ರಿಗೂ ನಮಗಾವುದು ಮಕ್ಕಳಿದ್ದಾವೆ, ಮತ್ತು ನಮ್ಮ ಮಕ್ಕಳು ಫೀಸ್ ಕಟ್ಟಬೇಕು, ಓದಿಸ್ಬೇಕು, ಮತ್ತು ರೇಷನ್ನು. ನಾವು ಏನೋ ಯಾರು ಅಲ್ಲ ಅಂಥ ಆಸ್ತಿವಂತರೇನೇ ಅಲ್ಲ ಸರ್ ಇಲ್ಲಿ. ಎಲ್ಲರೂ ಇದೇನು ನಂಬ್ಕೊಂಡಿದ್ದೀವಿ. ಆಮೇಲೆ ಯಾವ ಹೆಣ್ಣು ಮಕ್ಕಳು ಏನೋ ಅಲ್ಲಿ ಆಸ್ತಿವಂತರಿಗೂ ಮದುವೆ ಆಗಿಲ್ಲ, ಎಲ್ಲ ಅವರು ಕೂಲಿನಲ್ಲಿ ಮಾಡೋರೆ. ನಮ್ಮಂಥ ವಿಶೇಷ ಚೇತನ ಹೆಣ್ಮಕ್ಳು ಕಟ್ಕೊಂಡಿರೋರು ಸರ್. ಯಾರು ಅಲ್ಲಿ ಶ್ರೀಮಂತ ಆಗಲಿ ಜಮೀನ್ದಾರ ಆಗಲಿ ನಮ್ಗಳು ಯಾರೂ ಮದುವೆ ಆಗಿರೋರು ಇಲ್ಲ
ಈಗ ನಿಮ್ಮ ಬೇಡಿಕೆ ಏನೀಗ?
ಸರ್. ನಮ್ಮದು ಕನಿಷ್ಠ ವೇತನ ಆಗಬೇಕು ಸರ್ ನಮ್ಗೆ. ಇಲ್ಲ ಕಾಯಮತಿ ಆಗಬೇಕು. ಅದಾಗೋ ತನಕ ನಮ್ಗೆ ಕನಿಷ್ಠ ವೇತನ ಆಗಬೇಕು ಸರ್. ಅದು
ಈಗ ಇಲ್ಲಿ ಯಾವ್ಯಾವ ಜಿಲ್ಲೆಯಿಂದ ಪ್ರತಿಭಟನಾಕಾರರು ಬಂದಿದ್ದಾರೆ ಅವರು?
ಸರ್ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದನೂ 31 ಜಿಲ್ಲೆಗಳಿಂದನೂ ಬಂದಿದ್ದೀವಿ ಸರ್. ಆದರೆ ತುಂಬ ಹುಷಾರಿಲ್ಲದೆ ಜಾಸ್ತಿ ಜನ ಹೋದ ಇದೆಲ್ಲ ಸ್ವಲ್ಪ ಊರಿಗೆ ಹೋಗಿದ್ದಾರೆ. ಒಂದು ಹಂತ ಹಂತವಾಗಿ ನಾವು ಮಾಡ್ಕೊ ಬಂದಿದ್ದೀವಿ ಸರ್.
ಅಲ್ಲ, ನಿಮ್ಮ ಮನವಿಗೆ ಯಾರು ಸ್ಪಂದಿಸ್ತಾ ಇಲ್ವಾ ಅಂತ?
ಸರ್, ಇದುವರೆಗೆ ಯಾವ ನಮ್ಮ ಸರ್ಕಾರದಲ್ಲಿ ಯಾವ ಜನಪ್ರತಿನಿಧಿಗಳು ಬಂದಿಲ್ಲ ಸರ್. ನಾವು ಅದೇನೋ ಇವತ್ತು ಹೇಳಿಕೊಂಡೋದಕ್ಕೆ ನಾವು ಭಾಜಪದವರು ಬಂದು ಇವತ್ತು ನಮಗೆ ಸ್ಪಂದಿಸಿರೋದು ಸರ್ ಅದು.
ಓಕೆ, ಇದಿಷ್ಟು ವಿಕಲಚೇತನರ ಅಳಲು. ರಾಮ ಅಂದು 14 ವರ್ಷ ವನವಾಸ ಮುಗಿಸಿ ನಾಡಿಗೆ ಬಂದರೆ 17 ವರ್ಷದಿಂದ ಇವ್ರು ದುಡಿತಾ ಇದ್ರು ಕೂಡ ಇವ್ರಿಗೆ ಏನು ಕಾಯಮಾತಿ ಇರ್ಬೋದು, ಕನಿಷ್ಠ ವೇತನ ಸಿಗ್ತಾ ಇಲ್ಲ. ಅದನ್ನು ಕೊಡೋವರೆಗೂ ನಾವು ಕದಲಲ್ಲ, ಸಿದ್ದರಾಮಯ್ಯನವರೇ ಬಂದು ನಮ್ಮ ಅಹವಾಲನ್ನ ಕೇಳಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅನ್ನುವಂತಹ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಣ್ಣ GB Sargur, Indian TV, Mysuru.